ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸೇಬು ಹಣ್ಣು ಬಗ್ಗೆ ಮಾತನಾಡೋಣ. ಸೇಬು ಅಂದರೆ ಕೇವಲ ರುಚಿಕರ ಹಣ್ಣುವಲ್ಲ, ಇದು ಆರೋಗ್ಯದ ಮಿತ್ರ. ಒಂದು ಸೇಬು ದಿನಕ್ಕೆ ತಿನ್ನಿದರೆ ವೈದ್ಯನ ಅವಶ್ಯಕತೆ ಇಲ್ಲ ಎಂಬ ಒಂದು ಹಿರಿಯ ಮಾತಿದೆ. ಅದು ಹೇಗೆ ಸತ್ಯ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೇಬು ಹಣ್ಣಿನ ಪೋಷಕಾಂಶಗಳು. ಸೇಬು ಹಣ್ಣಿನಲ್ಲಿ ಇರುವ ಮುಖ್ಯ ಪೋಷಕಾಂಶಗಳು: ನಾರಿನಾಂಶ, ಸಿ ವಿಟಮಿನ್, ಪೊಟ್ಯಾಸಿಯಂ, ಆಂಟಿ ಆಕ್ಸಿಡೆಂಟ್ಗಳು. ಇವು ದೇಹವನ್ನು ತಾಜಾ, ಶಕ್ತಿಶಾಲಿಯಾಗಿ, ರೋಗ ನಿರೋಧಕ ಶಕ್ತಿಯುತವಾಗಿ ಇಡುತ್ತವೆ. ಆರೋಗ್ಯ ಲಾಭಗಳು. ಹೃದಯಾರೋಗ್ಯ. ನಾರಿನಾಂಶ ಮತ್ತು ಆಂಟಿ ಆಕ್ಸಿಡೆಂಟ್ಗಳು ಹೃದಯದ ಆರೋಗ್ಯಕ್ಕೆ ಸಹಾಯಕ. ಚರ್ಮ ಮತ್ತು ಕೂದಲು, ತ್ವಚೆ ಪ್ರಭಾವ ಬೀರುವ ಸಿ ವಿಟಮಿನ್ ಸಹಾಯ ಮಾಡುತ್ತದೆ. ತೂಕ ಇಳಿಕೆ, ಕಡಿಮೆ ಕ್ಯಾಲೋರಿ, ಹೆಚ್ಚು ನಾರಿನಾಂಶ, ಹೊಟ್ಟೆ ತುಂಬಿದ ಅನುಭವ ನೀಡುತ್ತದೆ. ಮಧುಮೇಹ ನಿಯಂತ್ರಣ. ನಾರಿನಾಂಶ ಮಧುಮೇಹ ನಿಯಂತ್ರಿಸಲು ಸಹಾಯಕ. ಅಜೀರ್ಣ ಮತ್ತು ಕಬ್ಬಿಣದ ಕೊರತೆ ಕಡಿಮೆಯಾಗಲು ಸಹಾಯ. ತಿನ್ನುವ ಸರಿಯಾದ ವಿಧಾನ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನುವುದು ಉತ್ತಮ. ತೋಳಿನೊಂದಿಗೆ ತಿನ್ನುವುದು ಹೆಚ್ಚು ಲಾಭದಾಯಕ. ಹೆಸರುಗಳಿಲ್ಲದ ಹಣ್ಣಾದರೆ ಜ್ಯೂಸ್ ಮಾಡುವ ಬದಲು ಹಣ್ಣಾಗಿ ತಿನ್ನುವುದು ಉತ್ತಮ. ತೊಂದರೆಗಳು ಮತ್ತು ಮುನ್ನೆಚ್ಚರಿಕೆಗಳು. ಕೆಲವರಿಗೆ ಅಲರ್ಜಿಯ ಸಾಧ್ಯತೆ. ಅಧಿಕ ಸೇವನೆ, ಹೀಗೆ ಮಾಡಿದರೆ ಬೊಜ್ಜಾಗಬಹುದು. ಜೀರ್ಣಕ್ರಿಯೆ ತೊಂದರೆ ಇದ್ದವರಿಗೆ ಕಡಿಮೆ ಪ್ರಮಾಣದಲ್ಲಿ ಸೇವಿಸಬೇಕು. ಮಾರುಕಟ್ಟೆಯ ಸೇಬುಗಳಲ್ಲಿ ವಿಷದ ಅಂಶಗಳು ಇರಬಹುದು, ಅಂತೆ ತೊಳೆದು ತಿನ್ನಬೇಕು. ಮನೆಮದ್ದುಗಳು ಮತ್ತು ನೈಸರ್ಗಿಕ ಉಪಯೋಗಗಳು. ಸೇಬು ಮತ್ತು ತುಪ್ಪ ಮಿಶ್ರಣ ತ್ವಚೆಗೆ ಹಚ್ಚಿದರೆ ಕಂದ ಎಲೆಗಳಾಗುತ್ತದೆ. ಸೇಬಿನ ಹಿಟ್ಟನ್ನು ಮುಖಕ್ಕೆ ಹಚ್ಚಿದರೆ ಟ್ಯಾನ್ ಹೋಗುತ್ತದೆ. ನೀರಿನಲ್ಲಿ ಸೇಬು ಹಾಕಿ ಕುಡಿಯುವುದು ಹೊಟ್ಟೆ ತಣ್ಣಗಾಗಿಸಲು ಸಹಾಯ. ಸ್ನೇಹಿತರೆ, ಸೇಬು ಸರಳ ಹಣ್ಣು ಎನಿಸಿದರೂ ಇದರ ಒಳಗಿರುವ ಆರೋಗ್ಯದ ಗುಟ್ಟುಗಳು ಅತ್ಯಂತ ಅಮೂಲ್ಯ. ಪ್ರತಿದಿನವೂ ಒಂದು ಸೇಬು ಸೇವಿಸಿದರೆ ಆರೋಗ್ಯದಲ್ಲಿ ತಾಳ್ಮೆ ಬದಲಾವಣೆ ಕಂಡುಬರುತ್ತದೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇವೆ. ಇಂತಹ ಇನ್ನಷ್ಟು ಆರೋಗ್ಯ ಮಾಹಿತಿ ಪಡೆಯಲು ನಮ್ಮ ಚಾನೆಲ್ಗೆ ಚಂದಾದಾರರಾಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ನಿಮ್ಮ ಆರೋಗ್ಯವೇ ನಿಮ್ಮ ಸಂಪತ್ತು.